ಎರಡೆರಡು ಬಸ್ ಚೇಂಜ್ ಮಾಡ್ಕೊಂಡು ಬಂದು ಇಲ್ಲಿವರೆಗೆ ಬಂದಿದೆ. ಯಾಕಂದ್ರೆ ಅವರು ಕೂಡ ಜೀವಿಸ್ಬೇಕಲ್ಲ, ಅವರಿಗೂ ಅವರ ಫ್ಯಾಮಿಲಿ ಎಲ್ಲ ಇದೆಯಲ್ಲ.
ನಾನೀಗ ಬೆಂಗಳೂರಿನ ಶಾಂತಿನಗರದ B M T C bus ನಿಲ್ದಾಣದ ಒಳಭಾಗದಲ್ಲಿದ್ದೀನಿ. ಪ್ರಯಾಣಿಕರು ನನ್ನೊಂದಿಗಿದ್ದಾರೆ, ಅವ್ರನ್ನೇ ಮಾತನಾಡಿಸ್ತಾ ಹೋಗೋಣ. ಸರ್, ನೀವು ಎಷ್ಟು ಗಂಟೆಗೆ ಬಂದ್ರಿ ಬಸ್ ನಿಲ್ದಾಣಕ್ಕೆ ಅಂತ?
ನಾನು ಇವಾಗನೇ ಬಂದೆ.
ಹಾ.
ಶಿವಾಜಿನಗರ ಬಸ್ ಹೋಯ್ತು, ಕರೆಕ್ಟ್ ಟೈಮಿಗೆ ಬರೋದಿಲ್ಲ.
ಹ್ಮ್ ಹ್ಮ್
ನಾವು ಕೆಲಸಕ್ಕೆ ನಾಗವಾರ ಹೋಗ್ಬೇಕು, ಅಲ್ಲಿಂದ ಶಿವಾಜಿನಗರ ಹೋಗಿ ಅಲ್ಲಿಂದ ಹೋಗ್ಬೇಕು.
ಹ್ಮ್ ಹ್ಮ್
ಇಷ್ಟು ಗಂಟೆ ಆದರೆ ನಾ ಒಂದು ಬಂದಿಲ್ಲ.
ಬಸ್ ಬಂದಿಲ್ಲ. ಓಕೆ, ಇವತ್ತು ಸಾರಿಗೆ ನೌಕರರು ಮುಷ್ಕರ ಮಾಡಿರೋದು ನಿಮಗೆ ಮಾಹಿತಿ ಇತ್ತಾ, ಗೊತ್ತಿತ್ತಾ ಅಥವಾ ಏನು ಅಂತ ಹೇಳಿ? ಬಸ್ಸುಗಳ ಸಂಖ್ಯೆ ಇವತ್ತು ಕಮ್ಮಿ ಇದೆ, ಬಸ್ ಬರ್ತಾ ಇಲ್ಲ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಹ್ಮ್
ಅದೇ ಸ್ಟ್ರೈಕ್ ಮಾಡಿ ನನ್ಗೆ ಅದಕ್ಕೆ ಇದಿಲ್ಲ. ನಾವು ಕೆಲ್ಸಕ್ಕೆ ಹೋಗ್ತೀವಿ, ಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ಬಸ್ ಬಂದಿಲ್ಲ, ನಾನು ನಿಲ್ತೀನಿ. ನೀವು ಇದಕ್ಕೆ ಉತ್ತರ ನಾನು ಕೊಡ್ತೀನಿ ಅಷ್ಟೇ.
ಓಕೆ, ಅಂದ್ರೆ ಈಗ ಬಸ್ಸುಗಳೇ ಇಲ್ಲ ಅಂದ್ಮೇಲೆ ನೀವು ಹೇಗ್ ಹೋಗ್ತೀರಾ ಕೆಲ್ಸಕ್ಕೆ ಅನ್ನುವಂಥದ್ದು, ಯಾವ್ದ್ರಲ್ಲಿ ಹೋಗ್ತೀರಿ ನೀವು?
ನಾನು ಬಸ್ಸಲ್ಲೇ ಹೋಗ್ಬೇಕು.
ಹ್ಮ್
ಡೇ ಡೇ ಪಾಸ್ ತಗೊಂಡಿದ್ದೀನಿ.
ಹಾ
ಇಲ್ಲಿಂದ ಶಿವಾಜಿನಗರ ಹೋಗಿ ಅಲ್ಲಿಂದ ನಾಗವಾರ ಹೋಗ್ತೀನಿ.
ಓಕೆ, ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ ಬಸ್ಸಿಗೆ?
ನಾನು ಅರ್ಧ ಗಂಟೆ ಆಯಿತು.
ಅರ್ಧ ಗಂಟೆ ಆಯ್ತು. ಓಕೆ, ಇದಿಷ್ಟು ಪ್ರಯಾಣಿಕರು ಹೇಳುವಂತದ್ದು. ಅಂದ್ರೆ ಕೆಲಸಕ್ಕೆ ಹೋಗುವಂತ ಸಂದರ್ಭದಲ್ಲಿ ಅರ್ಧ ಗಂಟೆ ಆದ್ರೂ ಕೂಡ ಬಸ್ಸನ್ನ ಕಾಯುವಂತಹ ಪರಿಸ್ಥಿತಿ ಬಂದಿದೆ. ಇಷ್ಟು ದಿನ ಅಂದ್ರೆ ನಿನ್ನೆ ಮೊನ್ನೆ ಯಥಾಸ್ಥಿತಿ ಅಂದ್ರೆ ಬಸ್ಸಿನ ವ್ಯವಸ್ಥೆ ಇತ್ತು, ಹಾಗಾಗಿ ಕಾಯುವಂತಹ ಪ್ರಮೇಯ ಇರ್ಲಿಲ್ಲ. ಆದ್ರೆ ಇವತ್ತು ಸಾರಿಗೆ ನೌಕರರ ಮುಷ್ಕರ ಕರೆ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಬಸ್ಸಿನ ವ್ಯವಸ್ಥೆ ಸಂಪೂರ್ಣವಾಗಿ ವ್ಯತ್ಯಾಸ ಆದಂತಹ ಹಿನ್ನೆಲೆಯಲ್ಲಿ ಸುಮಾರು ಅರ್ಧ ಒಂದು ಗಂಟೆ ಬಸ್ ನಿಲ್ದಾಣದಲ್ಲೇ ಕಾಯುವಂತಹ ಪ್ರಮೇಯ ಬಂದಿದೆ. ಡೈಲಿ ಪಾಸ್ ಮೂಲಕ ನಾನು ಪ್ರತಿನಿತ್ಯ B M T C bus ಮೂಲಕನೇ ನಾನು ಕೆಲಸಕ್ಕೆ ಹೋಗ್ಬೇಕಾಗಿತ್ತು ಅನ್ನುವಂತಹ ಮಾತುಗಳನ್ನ ಪ್ರಯಾಣಿಕರು ಹೇಳುವಂತದ್ದು. ನಾನೀಗ Shantinagar B M T C bus ನಿಲ್ದಾಣದಲ್ಲಿದ್ದೀನಿ. ಪ್ರಯಾಣಿಕರು ನನ್ನೊಂದಿಗಿದ್ದಾರೆ. ಸುಮಾರು ಅರ್ಧ ಗಂಟೆಯಿಂದ ಬಸ್ಸಿಗಾಗಿ ಕಾಯ್ತಾ ಇದ್ದಾರೆ. ಇವತ್ತು ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಒಂದಷ್ಟು ಸಾರಿಗೆ ವ್ಯವಸ್ಥೆ ಅಲ್ಲೋಲ ಕಲ್ಲೋಲ ಆಗಿದೆ. ಹಾಗಿದ್ರೆ ಪ್ರಯಾಣಿಕರು ಏನ್ ಹೇಳ್ತಾರೆ, ಬನ್ನಿ ಕೇಳೋಣ. ಸರ್, ಏನ್ ಹೇಳ್ತೀರಿ, ಇವತ್ತು ಒಂದಷ್ಟು ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ಕೊಟ್ಟಂತ ಹಿನ್ನೆಲೆಯಲ್ಲಿ B M T C bus ಮತ್ತೆ K S R T C bus ನಲ್ಲಿ ವ್ಯತ್ಯಾಸ ಆಗಿರುವಂತದ್ದು ಏನ್ ಹೇಳ್ತೀರಿ? ಅರ್ಧ ಗಂಟೆಯಿಂದ ಕಾಯ್ತಾ ಇದೀನಿ ಅಂತ ಹೇಳ್ತಾ ಇದ್ರಿ, ಎಷ್ಟೊತ್ತಿಗೆ ಬಂದ್ರಿ ಸರ್ ನೀವು?
ನಾನು ಒಂಬತ್ತು ಗಂಟೆಗೆ ಬಂದಿದ್ದೇನೆ. ಆಮೇಲೆ ಇಲ್ಲಿಂದ ಬರುವತ್ತಿಗೆ ಇನ್ನೊಂದು ಹದಿನೈದು ನಿಮಿಷ ಜಾಸ್ತಿ ಆಯಿತು, ಬಸ್ಸು ಸಿಕ್ಕಲಿಲ್ಲ. ಎರಡೆರಡು ಬಸ್ ಚೇಂಜ್ ಮಾಡ್ಕೊಂಡು ಬಂದು ಇಲ್ಲಿವರೆಗೆ ಬಂದಿದ್ದೇನೆ. ಎರಡು ಬಸ್ ಚೇಂಜ್ ಮಾಡ್ಕೊಂಡು. ಸರ್ಕಾರ ಇದನ್ನು ತೀರಿಸ್ಬೇಕು, ಬೇಗನೆ ಇದನ್ನು ಸಾಲ್ವ್ ಮಾಡಬೇಕು.
ಹ್ಮ್ ಹ್ಮ್
ಮಾತುಕತೆಗಳನ್ನು ಮಾಡಿಸಿ ಪ್ರಯಾಣಿಕರಿಗೆ ತೊಂದರೆ ಆಗಬಾರ್ದು.
ಅಂದ್ರೆ ಪ್ರತಿನಿತ್ಯ ನೀವು ಬಸ್ನಲ್ಲೇ ನೀವು ಓಡಾಡ್ತಾ ಇದ್ದೀರಾ ಸರ್, ಅದು ಹೇಗೆ ಅಂತ ಹೇಳಿ?
ಹೌದು, ಪ್ರತಿನಿತ್ಯ ಬಸ್ಸಲ್ಲೇ ಓಡಾಡ್ತಾ ಇದ್ದೇವೆ.
ಹ್ಮ್ ಓಕೆ, ಇವತ್ತು ಬಸ್ ಸಂಚಾರ ವ್ಯವಸ್ಥೆ ಅವ್ಯವಸ್ಥೆ ಆಗಿರುವಂತದ್ದು ಎಷ್ಟು ಸಮಸ್ಯೆ ಆಯ್ತು ನಿಮಗೆ ಅಂತ ಹೇಳಿ ಓಡಾಟ ಮಾಡ್ಲಿಕ್ಕೆ?
ಅದೇ ತುಂಬ ಸಮಸ್ಯೆ ಆಯಿತು.
ಹ್ಮ್
ಬೆಳಿಗ್ಗೆಯಿಂದ ನಾವು ಹೊರಟು ಇಲ್ಲಿ ಬರುವತ್ತಿಗೆ ಇಷ್ಟೊತ್ತಾಯಿತು. ಇನ್ನು ನಮಗೆ ಕೆಲಸಕ್ಕೆ ಹೋಗಬೇಕಿದ್ರೆ ಇನ್ನು ಇನ್ನೊಂದು ಗಂಟೆ ಬೇಕಾಗುತ್ತೆ.
ಹ್ಮ್
ಸರಿಯಾದ ಬಸ್ಸುಗಳು ವ್ಯವಸ್ಥೆ ಇಲ್ಲ, ಬಸ್ಗಳು ಬರ್ತಾ ಇಲ್ಲ.
ಹ್ಮ್ ಹ್ಮ್ ಓಕೆ, ಒಂದು ಕಡೆ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಆಗ್ಬೇಕು ಅಂತ ಹೇಳಿ, ಹಾಗೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಅನ್ನು ಕೂಡ ಪೆಂಡಿಂಗ್ ಇಟ್ಕೊಂಡಿದೆ ಸರ್ಕಾರ ಅಂತ ಹೇಳಿ ಒಂದು ಮುಷ್ಕರ ಮಾಡಿದ್ದಾರೆ. ನೀವು ಬೆಂಬಲ ಸೂಚಿಸ್ತೀರಾ ಸಾರಿಗೆ ನೌಕರರ ಮುಷ್ಕರಕ್ಕೆ?
ಆ ಮುಷ್ಕರಕ್ಕೆ ಬೆಂಬಲ ಇದೆ ಇದೆ ಯಾಕಂದರೆ ಅವರು ಕೂಡ ಜೀವಿಸಬೇಕಲ್ಲ, ಈಗ ಎಲ್ಲರೂ ಸಾರಿಗೆ ಸ- ವ್ಯವಸ್ಥೆ ಮಾಡಿಕೊಂಡು ಎಲ್ಲರಿಗೂ ಈಗ ಪ್ರಯಾಣಿಕರಿಗೆ ತೊಂದರೆ ಆಗುವುದು ಮಾತ್ರವಲ್ಲ, ಅವರಿಗೂ ಅವರ ಫ್ಯಾಮಿಲಿ ಎಲ್ಲ ಇದೆಯಲ್ಲ, ಅವರು ಅದನ್ನು ಸುಧಾರಿಸ್ಕೊಂಡು ಹೋಗ್ಬೇಕಲ್ಲ. ಈ ತುಟ್ಟಿ ವ್ಯವಸ್ಥೆಯಲ್ಲಿ ಅವರು ಕೂಡ ಬದುಕಬೇಕಲ್ಲ, ಅವ್ರು ಮಾಡುವಂಥ ಸರಿಯೇ ಇದೆ. ಗೌರ್ ಹೌದು.
ಇದಿಷ್ಟು ಶಾಂತಿನಗರದ B M T C bus ನಿಲ್ದಾಣದಲ್ಲಿ ಸುಮಾರು ಅರ್ಧ ಗಂಟೆಯಿಂದ ಬಸ್ಸಿಗಾಗಿ ಕಾಯ್ತಿದ್ದಂತಹ ಪ್ರಯಾಣಿಕರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
bengaluru ಇನ ಸಮಗ್ರ ಸುದ್ದಿಗಾಗಿ ನೋಡಿ ಕರ್ನಾಟಕ ಟಿವಿ bengaluru.